ಸರ್ವರಿಗೂ ಶರಣು ಶರಣಾರ್ಥಿ. ಎಲ್ಲರೂ ನಮ್ಮನ್ನ ವಿರೋಧಿಸಿದಾಗ, ಅಂದ್ರೆ ಇಡೀ ಸಮಾಜವೇ ನಮ್ಮ ವಿರುದ್ಧ ನಿಂತಾಗ ಧೈರ್ಯವಾಗಿರೋದು ಹೇಗೆ? ಇದು ನಮ್ಮೆಲ್ಲರನ್ನೂ ಕಾಡೋ ಪ್ರಶ್ನೆ. ಈ ಒಂದು ಜ್ವಲಂತ ಪ್ರಶ್ನೆಗೆ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ವಚನದಲ್ಲಿ ಆಶ್ಚರ್ಯಕರವಾದ ಉತ್ತರ ಸಿಗುತ್ತೆ. ಇಂದು ನಾವು ಆ ವಚನದ ಆಳಕ್ಕೆ ಇಳಿದು ನೋಡೋಣ. ಮೊದಲಿಗೆ ಆ ಸಂಪೂರ್ಣ ವಚನವನ್ನು ಕೇಳೋಣ. ಆರು ಮುನಿದು ನಮ್ಮನೇನ ಮಾಡುವರು, ಊರು ಮುನಿದು ನಮ್ಮನೆಂತು ಮಾಡುವರು, ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೊಣಕಂಗೆ ತಳಿಗೆಯಲಿಕ್ಕಬೇಡ. ಆನೆಯ ಮೇಲೆ ಹೋಹವನ ಶ್ವಾನ ಕಚ್ಚಬಲ್ಲುದೆ, ನಮಗೆ ನಮ್ಮ ಕೂಡಲ ಸಂಗನುಳ್ಳನ್ನಕ್ಕ. ಈ ವಚನದ ಆರಂಭವೇ ಒಂಥರ ಸವಾಲ್ ಹಾಕಿದ ಹಾಗೆ ಇದೆ ಅಲ್ವಾ? ಆರು ಮುನಿದು, ಊರು ಮುನಿದು ಅಂದ್ರೆ ಶತ್ರುಗಳು ಮತ್ತು ಸಮಾಜ ಎರಡೂ ನಮ್ಮ ವಿರುದ್ಧ ನಿಂತಾಗ ಅಂತ. ಇದಕ್ಕೆ ಬೇರೆ ಆಂತರಿಕ ಆಯಾಮಗಳು ಇವ್ಯಾ?
ಖಂಡಿತವಾಗಿಯೂ. ಇದರ ಹಿಂದೆ ಒಂದು ದೊಡ್ಡ ಐತಿಹಾಸಿಕ ಸಂದರ್ಭ ಇದೆ. ಈಗ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಜಾತಿ ಪದ್ಧತಿ, ಪುರೋಹಿತಶಾಹಿ ಇಡೀ ವ್ಯವಸ್ಥೆ ವಿರುದ್ಧವೇ ಒಂದು ದೊಡ್ಡ ಕ್ರಾಂತಿ ಮಾಡಿದ್ರು.
ಹೌದು,
ಹಾಗಾಗಿ ಊರು ಮುನಿದು ಅನ್ನೋದು ಕೇವಲ ಮಾತಲ್ಲ, ಅದು ಅವರು ಎದುರಿಸ್ತಿದ್ದ
ನಿಜವಾದ ಸಾಮಾಜಿಕ ಬಹಿಷ್ಕಾರ.
ಹೌದು, ನಿಜವಾದ ಬಹಿಷ್ಕಾರ. ಆದರೆ ಇಲ್ಲಿ ಆರು ಅನ್ನೋ ಪದಕ್ಕೆ ಎರಡು ಅರ್ಥ ಇದೆ. ಒಂದು ಹೊರಗಿನ ಶತ್ರುಗಳು, ಇನ್ನೊಂದು ನಮ್ಮೊಳಗಿನ ಅರಿಷಡ್ವರ್ಗಗಳು.
ಓಹೋ, ಕಾಮ, ಕ್ರೋಧ, ಲೋಭ.
ನಿಖರವಾಗಿ ಆ ಆರು ಆಂತರಿಕ ಶತ್ರುಗಳನ್ನ ಗೆದ್ದವನಿಗೆ ಹೊರಗಿನ ಯಾವ ಶತ್ರುವೂ ಏನೂ ಮಾಡಲಾರ ಅನ್ನೋದು ಇದರ ಒಳಾರ್ಥ.
ಅದ್ಭುತ. ಅಂದ್ರೆ ಇದು ಕೇವಲ ಧೈರ್ಯದ ಮಾತು ಮಾತ್ರ ಅಲ್ಲ, ಇದೊಂದು ಆಧ್ಯಾತ್ಮಿಕ ಕ್ರಾಂತಿ. ದೈವದ ಜೊತೆ ಸಂಪರ್ಕ ಇದ್ರೆ ಸಮಾಜದ ಮಾತುಗಳು ಕೇವಲ ಗದ್ದಲ ಅಷ್ಟೇ ಅನ್ನೋ ಹಾಗೆ.
ಹೌದು, ಸಾಮಾಜಿಕ ಬಹಿಷ್ಕಾರವನ್ನು ಅವರು ಕೇವಲ ನಿರ್ಲಕ್ಷಿಸುತ್ತಿಲ್ಲ, ಅದನ್ನು ಸಂಪೂರ್ಣವಾಗಿ ಶಕ್ತಿಹೀನಗೊಳಿಸ್ತಿದ್ದಾರೆ. ಅದುವೇ ಶರಣರ ನಿಲುವು.
ಸರಿ, ಈಗ ಮುಂದಿನ ಸಾಲುಗಳಿಗೆ ಬರೋಣ. ಇದು ಸ್ವಲ್ಪ ಹೇಗೆ ಹೇಳೋದು, ವಿವಾದಾತ್ಮಕ ಅನಿಸ್ಬಹುದು. ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೊಣಗಂಗೆ ತಾಳಿಗೆಯಲ್ಲಿಕ್ಕಬೇಡ. ಇದು ಕೇಳೋಕೆ ಸ್ವಲ್ಪ ಕಠೋರ ಅನ್ಸುತ್ತೆ ಅಲ್ವಾ?
ಹೌದು, ಮೇಲ್ನೋಟಕ್ಕೆ ಅದು ವಿರೋಧಿಗಳನ್ನು ಅವಮಾನಿಸಿದ ಹಾಗೆ ಕಾಣುತ್ತೆ. ಆದರೆ ಅದರ ಆಳವಾದ ಅರ್ಥ ಅವರ ಜೊತೆ ವ್ಯವಹರಿಸುವಾಗ ಸ್ಪಷ್ಟವಾದ ಗಡಿಗಳನ್ನು ಹಾಕೊಳ್ಳುವುದು.
ಗಡಿಗಳು
ಹೌದು, ಇಲ್ಲಿ ಕೂಸು ಅಂದ್ರೆ ನಮ್ಮ ಅಮೂಲ್ಯವಾದ ಜ್ಞಾನ, ಸಮಯ ಅಥವಾ ಶಕ್ತಿ. ತಳಗೆಯಲ್ಲಿ ಊಟ ಅಂದ್ರೆ ಗೌರವ. ಯಾರು ನಮ್ಮನ್ನ ತುಳಿಯಲು ಪ್ರಯತ್ನಿಸ್ತಾರೋ ಅವರ ನಕಾರಾತ್ಮಕತೆಗೆ ನಮ್ಮ ಶಕ್ತಿಯನ್ನ ಕೊಟ್ಟು ಪೋಷಿಸಬೇಡಿ.
ಅಂದ್ರೆ ಅವರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಅಂತ.
ಅದೇ, ಇದು ತಿರಸ್ಕಾರ ಅಲ್ಲ, ಇದೊಂದು ಆತ್ಮರಕ್ಷಣೆಯ ತಂತ್ರ.
ಆದ್ರೆ ವಿರೋಧಿಗಳನ್ನ ಪೂರ್ತಿಯಾಗಿ ನಿರ್ಲಕ್ಷಿಸೋದು ಪ್ರಾಯೋಗಿಕವಾಗಿ ಸಾಧ್ಯನಾ?
ಒಳ್ಳೆ ಪ್ರಶ್ನೆ. ಇದು ಕೇವಲ ವೈಯಕ್ತಿಕ ನಿರ್ಲಕ್ಷ್ಯ ಅಲ್ಲ. ಶರಣರಿಗೆ ಅವರದೇ ಆದ ಒಂದು ಸಮುದಾಯದ ಬಲ ಇತ್ತು.
ಅವರ ಶಕ್ತಿ ಬರ್ತಿದ್ದಿದ್ದು ಕೂಡಲಸಂಗನ ಮೇಲಿನ ಅಚಲವಾದ ಭಕ್ತಿಯಿಂದ. ಆ ನಂಬಿಕೆ ಇದ್ದಾಗ ಹೊರಗಿನ ಪ್ರಚೋದನೆಗಳು ತಾವಾಗಿಯೇ ನಿಷ್ಪ್ರಯೋಜಕ ಆಗ್ತವೆ.
ವಾವ್!
ಮತ್ತು ಇದು ನಮ್ಮನ್ನ ವಚನದ ಅತ್ಯಂತ ಶಕ್ತಿಯುತ ಭಾಗಕ್ಕೆ ಕರ್ಕೊಂಡು ಬರುತ್ತೆ. ಆ ಆನೆ ಮತ್ತೆ ನಾಯಿಯ ರೂಪಕ. ಆನೆಯ ಮೇಲೆ ಹೋಹವನ ಶ್ವಾನ ಕಚ್ಚಬಲ್ಲುದೇ? ಇದಕ್ಕಿಂತ ಸ್ಪಷ್ಟವಾಗಿ ಹೇಳೋಕ್ ಸಾಧ್ಯನೇ ಇಲ್ಲ ಅನ್ಸುತ್ತೆ.
ಖಂಡಿತ. ಈ ಒಂದೇ ಒಂದು ರೂಪಕದಲ್ಲಿ ಇಡೀ ವಚನದ ಸಾರಾಂಶ ಅಡಗಿದೆ. ಆನೆಯ ಮೇಲೆ ಕೂತವನು ಅಂದ್ರೆ ಕೂಡಲಸಂಗನ ದೈವಿಕ ರಕ್ಷಣೆಯಲ್ಲಿರುವ ಭಕ್ತ. ಅವನು ಉನ್ನತ ಸುರಕ್ಷಿತ ಸ್ಥಾನದಲ್ಲಿದ್ದಾನೆ.
ಮತ್ತು ಕೆಳಗೆ ಬೊಗಳುವ ಶ್ವಾನಗಳು, ಅವರೇ ಸಮಾಜದ ಟೀಕಾಕಾರರು, ವಿರೋಧಿಗಳು. ಅವರ ದಾಳಿಗಳು ಆನೆಯ ಮೇಲಿರುವನೆಗೆ ತಲುಪುವುದೇ ಇಲ್ಲ. ಇಲ್ಲಿ ಆ ಆನೆ ಇದೆಯಲ್ಲ, ಅದೇ ಕೂಡಲ ಸಂಗ ಕೊಡುವ ಅಚಲವಾದ ರಕ್ಷಣೆ.
ಇದು ಆಕ್ಚುಲಿ ಇವತ್ತಿನ ನಮ್ಮ ಸಾಮಾಜಿಕ ಜೀವನಕ್ಕೂ ಅನ್ವಯಿಸುತ್ತೆ. ನಮ್ಮ ದೃಷ್ಟಿ ಸ್ಪಷ್ಟವಾಗಿದ್ರೆ ಸಣ್ಣ ಪುಟ್ಟ ಟೀಕೆಗಳು, ಟ್ರೋಲ್ಗಳು ನಮ್ಮನ್ನ ಏನೂ ಮಾಡಕ್ಕಾಗಲ್ಲ. ನಾವು ಆನೆಯ ಮೇಲೆ ಕೂತ ಹಾಗೆ.
ಖಂಡಿತ, ಇದೊಂದು ಸಾರ್ವಕಾಲಿಕ ಸತ್ಯ.
ಇಂತಹ ಆಳವಾದ ಚರ್ಚೆಗಳಿಗೆ ಶಕ್ತಿ ಬರೋದು ನಮ್ಮ ಕೇಳುಗರಿಂದ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದಿಂದ ನಾವು ತಗೋಬೇಕಾದ ಪ್ರಮುಖ ಸಂದೇಶ ಯಾವುದು?
ಇದು ಹೇಗೆ ಹೇಳೋದು, ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಒಂದು ಪ್ರಬಲ ಘೋಷಣೆ. ಕೂಡಲಸಂಗನಲ್ಲಿ, ಅಂದ್ರೆ ಒಂದು ಉನ್ನತ ತತ್ವದಲ್ಲಿ ಸಂಪೂರ್ಣ ಶರಣಾದಾಗ, ನಂಬಿಕೆ ಇಟ್ಟಾಗ ವ್ಯಕ್ತಿ ಯಾವುದೇ ಸಾಮಾಜಿಕ ಒತ್ತಡ, ಬಹಿಷ್ಕಾರ ಅಥವಾ ಭಯವನ್ನ ಮೀರಿ ನಿಲ್ಲುತ್ತಾನೆ. ದೈವಿಕ ರಕ್ಷಣೆಯ ಮುಂದೆ ಲೌಕಿಕ ವಿರೋಧ ಅತ್ಯಂತ ನಿಷ್ಪರಿಣಾಮಕಾರಿ ಅನ್ನೋದನ್ನ ಈ ವಚನ ಸ್ಪಷ್ಟಪಡಿಸುತ್ತೆ.
ಹ್ಮ್ ಬಸವಣ್ಣನವರು ದೈವಿಕ ರಕ್ಷಣೆಯ ಆನೆಯ ಬಗ್ಗೆ ಹೇಳ್ತಾರೆ. ಇದು ನನ್ನನ್ನ ಒಂದು ಯೋಚನೆಗೆ ದೂಡುತ್ತೆ. ನಮ್ಮ ಇವತ್ತಿನ ಆಧುನಿಕ ಜೀವನದಲ್ಲಿ ಆ ಆನೆಯಂತಹ ಅಚಲವಾದ ನಂಬಿಕೆಯನ್ನ, ಸ್ಥೈರ್ಯವನ್ನ ನಾವು ಎಲ್ಲಿ ಮತ್ತು ಹೇಗೆ ಕಂಡುಕೊಳ್ಳಬಹುದು? ನಮ್ಮ ಮೌಲ್ಯಗಳಲ್ಲೋ, ನಮ್ಮ ಕೆಲಸದಲ್ಲೋ, ಅಥವಾ ನಮ್ಮ ಸಂಬಂಧಗಳಲ್ಲೋ? ಇದು ನಾವೆಲ್ಲರೂ ಆಲೋಚಿಸಬೇಕಾದ ವಿಷಯ. ಈ ಯೋಚನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.